ಸಮಗ್ರ ಕರ್ನಾಟಕ ಉಪಾಧ್ಯಾಯರ ಪ್ರಗತಿಪರ ಸಂಘ ರಾಜ್ಯ ಘಟಕ ಕಲಬುರಗಿ ವತಿಯಿಂದ ರಾಜ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಜನವರಿ ಇಪ್ಪತ್ನಾಲ್ಕನೇ ಜನವರಿ ಇಪ್ಪತ್ತ ಎರಡು ಸಾವಿರ ಇಪ್ಪತ್ತಾರರಂದು ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷಕ್ಕೆ ರಾಜ್ಯ ಘಟಕ ಅಸ್ಕುಪ್ಸ ರಾಜ್ಯ ಘಟಕ ಉದ್ಘಾಟನಾ ಸಮಾರಂಭ ಹಾಗೂ ಮಾತೆ ಸಾವಿತ್ರಿಬಾಯಿ ಫುಲೆ ಫಾತಿಮಾ ಸೇಖ್ ಅವರ ಒಂದು ನೂರ ತೊಂಬತ್ತೈದನೇ ಜನ್ಮದಿನ ಅಂಗವಾಗಿ ಅರ್ಥಪೂರ್ಣವಾಗಿರ್ತಕ್ಕಂಥ ಉದ್ಘಾಟನಾ ಸಮಾರಂಭ ಸ್ಕೂಪ್ಸಲ್ಲಿ ನಡೀತದೆ ರಾಜ್ಯ ಘಟಕ ಜೊತೆಗೆ ವಿದ್ಯಾಧಾತ್ರಿ ಪ್ರಶಸ್ತಿ ಹಾಗೂ ಕರ್ನಾಟಕ ರಾಜ್ಯ ಮಟ್ಟದ ಆದರ್ಶ ಉಪಾಧ್ಯಾಯಗಳ ಪ್ರಶಸ್ತಿ ಹಾಗೂ ವಿಜಯಪುರದ ಸಿದ್ದೇಶ್ವರ ಶ್ರೀಗಳಿಗೆ ಜ್ಞಾನಶ್ರೀ ಪ್ರಶಸ್ತಿ ಮತ್ತು ಡಾಕ್ಟರ್ ದಾಕ್ಷಾಯಣ್ಯ ಅಮ್ಮನವರಿಗೆ ತ್ರಿವಿಧ ದಾಸೋಹ ಪ್ರಶಸ್ತಿ ಹಾಗೂ ಬಾಲ ಪ್ರತಿಭೆಗಳಿಗೆ ಚಿಗುರು ಪ್ರಶಸ್ತಿ ಮತ್ತು ಅಧ್ಯಾಪಕರುಗಳಿಗೆ ಅಂದ್ರೆ ಅಂಗನವಾಡಿ ಕಾರ್ಯಕರ್ತರು ಹಿಡ್ಕೊಂಡು ಪಿ ಜಿ ವರೆಗಿರ್ತಕ್ಕಂಥ ಎಲ್ಲ ಉಪಾಧ್ಯಾಯಗಳಿಗೆ ಆದರ್ಶ ಕರ್ನಾಟಕ ರಾಜ್ಯ ಆದರ್ಶ ಉಪಾಧ್ಯಾಯರ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಈ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹನ್ನೆರಡು ಶೈಕ್ಷಣಿಕ ತಾಲೂಕಿನಲ್ಲಿ ಇರ್ತಕ್ಕಂಥ ನನ್ನ ಅಕ್ತಂಗಿರಿ ಅಂದ್ರೆ ಅಂಗನವಾಡಿ ಹಿಡ್ಕೊಂಡು ಪಿ ಜಿ ವರೆಗಿರ್ತಕ್ಕಂಥ ಅಮ್ಮನ ಹೆಸರಿನಲ್ಲಿ ಅಂದ್ರೆ ಮಾತೆ ಸಾವಿತ್ರಿಬಾಯಿ ಫುಲೆ ಪಾತಿಮಾ ಒಂದು ನೂರ ತೊಂಬತ್ತೈದನೇ ಜನ್ಮದಿನ ಒಂದು ಅರ್ಥಪೂರ್ಣ ಆಚರಣೆ ಅದರ ಜೊತೆಗೆ ಅವರಿಗೆ ವಿದ್ಯಾಧಾತ್ರಿ ಪ್ರಶಸ್ತಿಗಳನ್ನು ನಲವತ್ತ್ಮೂರು ವಿದ್ಯಾಧಾತ್ರಿ ಪ್ರಶಸ್ತಿಗಳನ್ನು ಪ್ರದಾನ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹಾರ್ದಿಕವಾಗಿ ಬರಬೇಕು ಅನ್ನುವಂಥ ಮಾತು ಜೊತೆಗೆ ಎಜುಕೇಷನ್ ದೃಷ್ಟಿಕೋನದಿಂದ ಈ ಸಂಸ್ಥೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅದು ಕಲ್ಯಾಣ ಕರ್ನಾಟಕದಲ್ಲಿ ಇದು ಹುಟ್ಕೊಂಡಿದ್ದು ಕಲ್ಯಾಣ ಕರ್ನಾಟಕದ ಕಲುಬುರಿಯನ್ನು ಕಲಬುರಿ ವಿಭಾಗದಲ್ಲಿ ಇದು ಕಚೇರಿ ಹೊಂದಿದ್ದು ಒಂದು ಹೆಮ್ಮೆಯ ಸಂಗತಿ ಇಂಥ ಒಂದು ಸ್ಕೂಪ್ಸ್ ಏನು ಮಾಡ್ತಾಯಿದೆ ಅಂದರೆ ಹೆಚ್ಚು ಒತ್ತು ಕೊಡದೆ ಶಿಕ್ಷಣಕ್ಕಾಗಿ ಹಾಗೂ ಸೇವೆಗಾಗಿ ಸನ್ಮಾನಕ್ಕಿಂತ ಹೆಚ್ಚು ಕೊಡ್ತಕ್ಕಂಥ ಸಂಘಟನೆ ಮತ್ತು ಹೋರಾಟದ ಒಂದು ಅನೇಕ ಫಲಗಳನ್ನು ಇದು ಕಾರ್ಯಾರಂಭ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಲ್ಲಿವರೆಗೆ ಮಾಡಿದೆ ಆದರೆ ಉದ್ಘಾಟನೆಗೊಳ್ತಾ ಇರೋದು ಈಗ ಕಾರಣ ಉದ್ಘಾಟನೆಗಿಂತ ಮುಂಚೆ ಹಲವಾರು ಎಜುಕೇಷನ್ ಕಾರ್ಯಕ್ರಮಗಳನ್ನು ನೀವು ಯೂಟ್ಯೂಬ್ ಲೈವ್ನಲ್ಲಿ ಸ್ಕೋಪ್ ಸೊ ನೋಡಿದ್ರೆ ಇವತ್ತು ಉರ್ದು ಉರ್ದುವಲ್ಲಿ ಓದ್ತಕ್ಕಂಥ ಕರ್ನಾಟಕ ರಾಜ್ಯದ ಉರ್ದು ಮೇಡಮ್ನಲ್ಲಿ ಎಸ್ ಎಸ್ ಎಲ್ ಸಿ ಓದ್ತಕ್ಕಂಥ ಎಲ್ಲ ಮಕ್ಕಳಿಗೂ ಸಹಿತ ಆನ್ಲೈನ್ ಮುಖಾಂತರವಾಗಿ ಇವತ್ತು ನಾವು ಅದು ಕನ್ನಡ ಬರಲಿಲ್ಲ ಅಂದರೆ ಕನ್ನಡ ಒಂದು ಡಿಸ್ಪ್ಲೇ ಮಾಡಿದ್ದೀವಿ ವಿಜ್ಞಾನ ಮಾಡಿದ್ದೀವಿ ಹಾಗೂ ಅವರಿಗೆ ಗಣಿತ ಮಾಡಿದ್ದೀವಿ ಇನ್ನು ಕನ್ನಡ ಮಾಧ್ಯಮದ ಮಕ್ಕಳಿಗೆ ಇಡೀ ಕರ್ನಾಟಕ ರಾಜ್ಯ ನೋ ಕಲ್ಯಾಣ ಕರ್ನಾಟಕ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನು ನಾಲ್ಕು ನಾಲ್ಕು ಸಬ್ಜೆಕ್ಟ್ ಇವೆ ಎಲ್ಲ ಆರು ವಿಷಯಗಳನ್ನು ಡಿಸ್ಪ್ಲೇ ಮಾಡ್ತಕ್ಕಂಥ ಕೆಲಸ ಇವತ್ತು ಸಮಗ್ರ ಕರ್ನಾಟಕ ಉಪಾಧ್ಯಾಯ ಪ್ರಕೃತಿ ಪ್ರಸಂಗ ಜೊತೆಗೆ ನನ್ನ ಜೊತೆ ಇವತ್ತು ರಾಜ್ಯ ಕೋಶಾಧ್ಯಕ್ಷರಾಗಿರ್ತಕ್ಕಂಥ ಜಾಕ್ಯ ರೀಶನ್ ಕುಪ್ ಇದ್ದಾರೆ ರಾಜ್ಯ ಸರ್ಕಾರದಾಗಿರ್ತಕ್ಕಂಥ ಸಂತೋಷ್ ಶಿರಮೆಟ್ರು ಇದ್ದಾರೆ ಹಾಗೂ ಇನ್ನೊಂದು ಇದೆ ಈ ಕಲ್ಯಾಣ ಕರ್ನಾಟಕ ಅಲ್ಲ ಇಡೀ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ಈ ನಮ್ಮ ಸ್ಕೂಪ್ಸನ್ನು ಮುಂದುವಿರ್ತಕ್ಕಂಥ ಒಂದು ಸಂಘ ಅಂದ್ರೆ ಬಸವಣ್ಣ ಹೇಳಿದ್ದ ಏನು ಅಂದ್ರೆ ಹೆಣ್ಮಕ್ಳಿಗೆ ಮುಂದೆ ತರ್ರಿ ಹಾಗೆ ಅಂಬೇಡ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ್ರು ಏನು ತೊಂಬರ್ಬೇಕಂದ್ರೆ ಹೆಣ್ಮಕ್ಳಿಗೆ ಒಂದು ಸ್ವತಂತ್ರ ಕೊಡ್ರಿ ಅಂತ ಅಂತ ಒಂದು ಸ್ವತಂತ್ರ ಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ಸ್ಕೂಪ್ಸ್ ಇದೆ ಅದರ ರಾಜ್ಯಾಧ್ಯಕ್ಷ ಆಗಿ ಇವತ್ತು ನಮ್ಮ ಜೊತೆ ಇದ್ದಾರೆ ಸುರೇಖಾ ಮಹೇಶ್ ಜೇವರಿಗೆ ಅವರು ರಾಜ್ಯಾಧ್ಯಕ್ಷ ಆಗಿ ಸಾಹಿತ್ಯಿಕ ವೇದಿಕೆಯನ್ನು ರಚನೆ ಮಾಡಿಕೊಂಡು ಇಡೀ ಎಲ್ಲ ಜಿಲ್ಲೆಗಳಿಗೆ ಕವರ್ ಮಾಡಿರ್ತಕ್ಕಂಥ ಕೀರ್ತಿ ಈ ಸುರೇಖಾ ಅವರಿಗೆ ನಾವು ಕೊಟ್ಟಿದ್ದೀವಿ ಇಲ್ಲಿ ನಲವತ್ತೇಳು ಜನ ಮಹಿಳಾ ವಿಂಗದವರು ಇಲ್ಲಿ ಇರ್ತಕ್ಕಂಥ ಮಹಿಳೆಯರು ಕಲಬುರಗಿಯಲ್ಲಿ ವಾಸವಾಗಿರ್ತಕ್ಕಂಥ ಒಳಗೊಂಡಿರ್ತಕ್ಕಂಥ ಮಹಿಳಾ ವಿಂಗನ್ನು ಸೃಜನಾತ್ಮಕ ಕಲಾತ್ಮಕ ವೈವಿಧ್ಯಾತ್ಮಕವಾಗಿರ್ತಕ್ಕಂಥ ಸಾಹಿತ್ಯಿಕ ವೇದಿಕೆಯನ್ನು ಇವತ್ತು ಕಲಬುರಗಿಯಲ್ಲಿ ನಿರ್ಮಾಣ ಮಾಡಿದ್ದು ಹೆಮ್ಮೆ ಕರ್ನಾಟಕದ ಹೆಮ್ಮೆಗಿರಿ ಹಾಗೂ ಕಲಬುರಗಿಯಲ್ಲಿ ತೊಗರಿ ಖಿಜ ಪರಿಶಿ ಖಣಿಜ ಏನಿದೆಯಲ್ಲ ಇದು ಈ ಪ್ರಪಂಚಕ್ಕೆ ಕೊಡ್ತೀವಿ ಹಾಗೇನೂ ಸಾಹಿತ್ಯ ಎಜುಕೇಷನ್ ಸೇವೆ ಎಲ್ಲವನ್ನು ಇವತ್ತು ಕರ್ನಾಟಕ ರಾಜ್ಯದಿಂದ ಎಲ್ಲ ಜಿಲ್ಲೆಯಿಂದ ಬರ್ತಕ್ಕಂಥವ್ರು ಇಪ್ಪತ್ನಾಲ್ಕನೇ ತಾರೀಕಿಗೆ ಮಂಡ್ಯ ಚಿಕ್ಕಮಂಗ್ಳೂರು ಉಡುಪಿ ಕರಾವಳಿ ಭಾಗದಿಂದ ಹಿಡ್ಕೊಂಡು ವೃತ್ತಿ ಬಂದವರಿಗೆ ಪ್ರಶಸ್ತಿ ಕೊಡ್ತಕ್ಕಂಥದ್ದು ಹೆಮ್ಮೆ ಇದೆಯಲ್ಲ ಅದು ಬಿಟ್ಟು ಇನ್ಯಾವ್ಯ ನನ್ನ ಜಿಲ್ಲೆ ಎನ್ನುವುದು ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೀನಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಗುರುಪಾಲ್ ಕೋಗ್ರು ಮಾಡ್ತಕ್ಕಂಥ ಕಾರ್ಯ ಕೇವಲ ನನ್ನಲ್ಲಿ ಒಂಬತ್ತು ಸಾವಿರ ನನ್ನ ಇದ್ದಾರೆ ಒಂಬತ್ತು ಸಾವಿರ ಇಲ್ಲದಾದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿದೆ ಅದು ಕರ್ನಾಟಕ ರಾಜ್ಯ ಆಗ್ತಕ್ಕಂಥ ಒಂದು ಮೂಲೆ ಅಂದರೆ ಇದನ್ನು ಎಲ್ಲಾನು ಇದಕ್ಕೆ ಸಾಮರ್ಥ್ಯ ಇದೆ ಕಲಬುರಗಿ ಎಲ್ಲ ಸಾಮರ್ಥ್ಯ ಇರತಕ್ಕಂತ ಒಂದು ಕೇಂದ್ರ ಇದೆ ಬರೇ ನಾವು ಅನೇಕ ಬರೇ ಹೋರಾಟ ಮಾಡೋದಲ್ಲ ಎಜುಕೇಶನ್ ದೃಷ್ಟಿ ಇರ್ಬೋದು ಅನೇಕ ಸಾಮಾಜಿಕ ಕಾರ್ಯ ಸಹಿತ ನನ್ನ ಸ್ಕೂಪ್ಸ್ ಮಾಡ್ತಾ ಇದ್ದೆ ಹಣ್ಣುಗಳೇ ನೀವೆಲ್ಲರ ನನ್ನ ಪತ್ರಿಕಾ ಮಾಧ್ಯಮ ಸನ್ನಿತ್ರರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಸಿಸ್ಟಮೆಟಿಕ್ ಕಾರ್ಯಕ್ರಮ ಪ್ಲಾನ್ ಕಾರ್ಯಕ್ರಮ ಅಂದ್ರೆ ಅದು ಸ್ಕೂಪ್ ಕಾರ್ಯ ಕಾರ್ಯಕ್ರಮ ಅಂತ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾತಾಡ್ತಾ ಇದ್ದಾರೆ ಅದರಿಂದ ದಯವಿಟ್ಟು ತಾವೆಲ್ಲರೂ ಅವತ್ತು ಬರಬೇಕು ಉದ್ಘಾಟಕರಾಗಿ ಮತ್ತು ಸಾನ್ನಿಧ್ಯ ವಹಿಸ್ತಕ್ಕಂತಹ ಒಂದು ಎಲ್ಲ ಕಾರ್ಡ್ನಲ್ಲಿ ನಾವು ಡಿಸ್ಪ್ಲೇ ಮಾಡಿದ್ದೀವಿ ಆ ದಾಕ್ಷಿಣ್ಯ ಅಮ್ಮಗೆ ನಾವು ತ್ರಿವಿಧ ಕೊಡ್ತಾ ಇದ್ದೀವಿ ಧ್ಯ ಇವರಿಗೆ ಪ್ರಶಸ್ತಿ ಕೊಡ್ತಾ ಇದ್ದೀವಿ ಹಾಗೆ ಹಲವಾರು ಪ್ರಶಸ್ತಿಗಳನ್ನ ತಾವೆಲ್ಲ ಬಂದು ಉಪಸ್ಥಿತವಾಗಿದ್ದು ಕಾರ್ಯಕ್ರಮ ವೀಕ್ಷಣೆ ಮಾಡಿ ವಿಶೇಷ ಎಲ್ಲ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಕೀರ್ತಿ ಇವತ್ತು ಸಮಗ್ರ ಕರ್ನಾಟಕ ಉಪಾಧ್ಯಾಯ ಪ್ರಗತಿ ಸಂಘ ಬೆಂಗಳೂರು ದಿನ ಮೆಟ್ತದೆ ಯಾಕಂದ್ರೆ ಸಿಸ್ಟಮ್ ಅಂಡ್ ಪ್ಲಾನ್ ಟೈಮಿಂಗ್ ಇವು ಮೂರನ್ನ ಇಟ್ಕೊಂಡು ಇವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಕೆಲಸ ಇವತ್ತು ಸಮಗ್ರ ಕರ್ನಾಟಕ ಉಪಾಧ್ಯಾಯ ಮಾಡಿದೆ ಅದಕ್ಕೆ ತಾವೆಲ್ಲ ದಯವಿಟ್ಟು ಬರಬೇಕಂತ ನಮಸ್ಕಾರ ಕೊಡ್ತಾ ಇದ್ದಂತೆ ಕಾರ್ಯಕ್ರಮ